ಇರ್ತಕ್ಕಂಥ ಬಾಪೂಜಿ ವಿದ್ಯಾಸಂಸ್ಥೆ ಹಾಗೂ ಮತ್ತು ಸಿದ್ಧಗಂಗಾ ಸಂಸ್ಥೆ ಇವು ಎರಡು ಸಂಯುಕ್ತ ಆಶ್ರಯದಲ್ಲಿ 130 ಅಡಿಯ ಒಂದು ಭಾವಚಿತ್ರ ಶಾಮನೂರ್ ಶಿವಶಂಕರಪ್ಪನವರ ಚಿತ್ರವನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಅದೊಂದು ನೋಡ್ಲಿಕ್ಕೆ ಒಂದು ಅವಕಾಶವನ್ನು ಕೊಡ್ಲಿಕ್ಕೆ ಒಂದು ಈಗಾಗಲೇ MIT ಕಾಲೇಜಲ್ಲಿ ಇರ್ತಕ್ಕಂಥ ಒಂದು ಫುಟ್ಬಾಲ್ ಗ್ರೌಂಡ್ ಅಲ್ಲಿ ಈಗಾಗಲೇ ನಿರ್ಮಿಸಿದ್ದಾರೆ. ಸೊ ಅದು ಒಂದು ಬಾಪೂಜಿ ವಿದ್ಯಾಸಂಸ್ಥೆಯ ಸಿಬ್ಬಂದಿಗಳು ಎಲ್ಲರೂ ಬಂದಿದ್ದಾರೆ. ಸೊ ಏನೆಲ್ಲ ಹೇಳ್ತಾರೆ, ಆ ಒಂದು 130 ಅಡಿ ಹೇಗಿದೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ.
ದಾವಣಗೆರೆ ಅಂದಾಕ್ಷಣ ನಮಗೆ
ಸರ್, ಇಲ್ಲೇ ಸಾಕು ಸರ್.
ಇಂಟರ್ಮೀಡಿಯೇಟ್ ಓದಿದ ವಿದ್ಯಾರ್ಥಿಯೊಬ್ಬ ಶಿಕ್ಷಣ ಸಂಸ್ಥೆಯೊಂದನ್ನು ಕಟ್ಟುತ್ತೇನೆಂದು ಘೋಷಿಸಿದ್ದು ಅದೊಂದು ಸಣ್ಣ ಮಾತಲ್ಲ. ಹಾಗೆ ನುಡಿದ.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಂಟಿರಲಿ.
ಊರೇ ಹೆತ್ತ
ನೀನು ನಮ್ಮ ಪಾಲಿಗೆ ಎಂದು. ಕೊಡಲಿಗೆ ತಿಂದು.
ಈ ಕಾರ್ಯಕ್ರಮವನ್ನು ನಡೆಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ಹೆಮ್ಮೆಯ ಶ್ರೀ ಎಸ್.ಎಸ್. ಮಲ್ಲಿಕಾರ್ಜುನ್ ಸರ್ ಅವರು, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಹಾಗೂ ಶಾಮನೂರು ಕುಟುಂಬದವರಿಗೆ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಕೋರ್ತಾ, ಅರವಿಂದ್ ಸರ್ ಅವರು ಹಾಗೂ ನಿರ್ದೇಶಕರಾಗಿರ್ತಕ್ಕಂಥ ಪ್ರೊಫೆಸರ್ ವೈ ವೃಷಭೇಂದ್ರಪ್ಪ ಸರ್.
ಶಾಮನೂರು ಶಿವಶಂಕರ ಅಪ್ಪಾಜಿ, ಕೋಹಿನೂರು ಮುತ್ತು ನಮ್ಮ ಅಪ್ಪಾಜಿ, ಶಾಮನೂರು ಶಿವಶಂಕರ ಅಪ್ಪಾಜಿ, ನಮ್ಮೆಲ್ಲರ ಬಂದ್ರು ನೋಡ್ರಣ್ಣ, ಬಂದ್ರು ನೋಡ್ರಣ್ಣ, ನಮ್ಮೂರ ಜನನಾಯಕ. ಇವರೇ ಕಂಡ್ರಣ್ಣ, ಇವರೇ ಕಂಡ್ರಣ್ಣ, ಅಭಿವೃದ್ಧಿ ಹರಿಕಾರ.
ಎಲ್ಲರೂ ಹಸಿರಾಗಿ ಸ್ಟಾಫ್ ಮೆಂಬರ್ಸ್ ಎಲ್ಲರೂ ದಯವಿಟ್ಟು ಮುಂದೆ ಬನ್ನಿ, ಇಲ್ಲಿ ಮುಂದೆ ಸೇರ್ಕೊಳ್ಳಿ. ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಪೂರ್ತಿ ಹಿಂಭಾಗದಲ್ಲಿ ನಿಂತ್ಕೋಬೇಕಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ಪೂರ್ತಿ ಕೇಳ್ಕೊಳ್ತೇನೆ, ಯಾವುದೇ ಖಾಲಿ ಪ್ರದೇಶವಿರಬಾರ್ದು. ದಯವಿಟ್ಟು ಸ್ಪ್ರೆಡ್ ಮಾಡ್ಕೊಳ್ಳಿ, ಬಲಗಡೆ ಎಡಗಡೆ ಭಾಗದಲ್ಲೆಲ್ಲ ಪೂರ್ತಿ.
ಅಪ್ಪಾಜಿಯವರ ಭಾವಚಿತ್ರದ ಸುತ್ತಲೂ ಇನ್ನು ಸಿದ್ಧಗಂಗಾ ಸಂಸ್ಥೆಯಿಂದ ಜಸ್ಟಿನ್ ಮ್ಯಾಮ್ ಅವರು ಕೂಡ ಒಂದು ಹಾಡನ್ನು ಬರೆದಿದ್ದಾರೆ.
ಕರುಣೆಯ ಸಾಗರ, ಬಂಧು ಮಿತ್ರರು ಮರೆಯರು ನಿಮ್ಮ ಮಮಕಾರ, ದೇವನಗರಿಯಲ್ಲಿ ನೆನಪೇ ಅಮರ.
ಮಕ್ಕಳಿಗೆ ನೀಡಿದಿರಿ ಸಹಾಯ, ಅಮರ ಬದುಕಿಗೆ ನೀಡಿದಿರಿ ಅಡಿಪಾಯ. 95ರಲ್ಲೂ ಕಳೆಗು.
ಎಲ್ಲರಿಗೂ ಧನ್ಯವಾದಗಳು. ಈ ಒಂದು
ನಮ್ಮ ದಾವಣಗೆರೆ ಜನರಿಗೆ ಸ್ಪೆಷಲಿ ಒಂದು ಸಂಸ್ಥೆ ಅಂದರೆ ಯುವ ಪೀಳಿಗೆ, ಯುವ ಪೀಳಿಗೆಗೂ ಅಪ್ಪಾಜಿಯವರ ಬಗ್ಗೆ ಇರುವಂತಹ ಗೌರವ, ಅಭಿಮಾನ ದಾವಣಗೆರೆ ಜನರಲ್ಲಿ ಜನಾನುರಾಗಿಯಾಗಿ ನಮ್ಮ ಅಪ್ಪಾಜಿಯವರು ಎಷ್ಟು ಪ್ರೀತಿ ವಿಶ್ವಾಸವನ್ನು ಜನರಲ್ಲಿ ಜನರಿಗೋಸ್ಕರ ದುಡಿದಿದ್ದಾರೆ. 95 ವರ್ಷ, ಹೌದ್ರಾ? ಸೊ ಇಷ್ಟು ವರ್ಷ ದಾವಣಗೆರೆಯಲ್ಲಿ ಪ್ರತಿಯೊಂದು ಕ್ಷೇತ್ರ, ಉದ್ಯಮ ಇರ್ಬೋದು, ವಾಣಿಜ್ಯ ಇರ್ಬೋದು, ಕೈಗಾರಿಕೆ, ಶಿಕ್ಷಣ ಕ್ಷೇತ್ರ, ಸಮಾಜ ಸೇವೆ, ಈ ರೀತಿ ರಾಜಕೀಯ, ಇದೆಲ್ಲ ಹಂತದಲ್ಲೂ ದುಡ್ದಿರೋದನ್ನ ಇವತ್ತು ಒಂದು ಶ್ರದ್ಧಾಂಜಲಿ, ಕಾಯಕ ಯೋಗಿ ಅಪ್ಪಾಜಿ ಅವರಿಗೆ ಶ್ರದ್ಧಾಂಜಲಿ ಅಂತ ನಮ್ಮ ಸಿದ್ಧಗಂಗಾ ಸಂಸ್ಥೆಯ ಮಕ್ಕಳೆಲ್ಲರೂ ಬೆಳಿಗ್ಗೆಯಿಂದ ಅವರ ಭಾವಚಿತ್ರ ರೆಡಿ ಮಾಡ್ಕೊಂಡಿದ್ದಾರೆ. ನಾವೆಲ್ಲರೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಮತ್ತು ಅಭಿಮಾನಿಗಳು, ಕುಟುಂಬ ವರ್ಗದವರು ಎಲ್ಲರೂ ಇಲ್ಲಿ ಅವರ ಸುತ್ತಲೂ ನಿಂತ್ಕೊಂಡು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದೀವಿ. ಬಹಳ ಸಂತೋಷ ಅನಿಸುತ್ತೆ. ಹಾಡಿನ ಪ್ರತಿಯೊಂದು ವರ್ಡ್ ಕೂಡ ಅಷ್ಟು ತೂಕಬದ್ಧವಾಗಿದೆ. ನಮ್ಮ ಅಪ್ಪಾಜಿಯವ್ರನ್ನ ಎಷ್ಟು ಚೆನ್ನಾಗಿ ಜನರು ಹತ್ರದಲ್ಲಿ ನೋಡಿ, ಎಲ್ಲ ಫೆಸೆಟ್ ಅಂತ ಹೇಳ್ತೀವಲ್ಲ, ಆ ಫೆಸೆಟ್ಸ್ನ ಅಪ್ಪಾಜಿದು ಎಲ್ಲ ಅಬ್ಸರ್ವ್ ಮಾಡಿ ಸಾಂಗ್ನ ಭಾಳ ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ಮ್ಯೂಸಿಕ್ ಕಾಂಪೊಸಿಷನ್ ಕೂಡ ಭಾಳ ಚೆನ್ನಾಗಿದೆ. ಶುಕ್ರವಾರ ಬೆಳಿಗ್ಗೆ 10:15ಕ್ಕೆ ಕಲ್ಲೇಶ್ವರ ಮಿಲ್, ರೈಸ್ ಮಿಲ್ ಆವರಣದಲ್ಲಿ, ಆನೆಕೊಂಡ ಬಂಬೂ ಬಜಾರ್ ಆವರಣ ಅಲ್ಲೇ ಬರುತ್ತೆ. ಅಲ್ಲಿ ಸುಮಾರು 30,000 ಜನಕ್ಕೆ ನಾವು ದೊಡ್ಡ ಸ್ಟೇಜ್ ರೆಡಿ ಮಾಡ್ಕೊಂಡಿದ್ದೀವಿ. ಗಣ್ಯಾತಿ ಗಣ್ಯರು ಬರ್ತಾ ಇದ್ದಾರೆ. CM, deputy CM ಇಂದ ಹಿಡಿದು ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸು, MLAಸು, ಹಾಲಿ ಮಾಜಿ ಮಂತ್ರಿಗಳು, ಆಮೇಲೆ ಶಿವರಾಜ್ ಪಾಟೀಲ್, ನಿವೃತ್ತ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಅವರು ಕೂಡ ಬರ್ತಾ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲೇ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಪಂಚಪೀಠಾಧೀಶರು ಬರ್ತಾ ಇದ್ದಾರೆ. ಜೊತೆಗೆ ಗುರು ಚರ ಇವರು ನಮ್ಮ ಎಲ್ಲ ಗುರುವರ್ಯರು ಬರ್ತಾ ಇದ್ದಾರೆ. ಸೊ ನಮ್ಮ ನಾಡಿನಾದ್ಯಂತ ಅವರ ಅಭಿಮಾನಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ರಿಗೂ ಅಪ್ಪಾಜಿಯವರ ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರಿಗೆ
ಏನು ಕಾಯಕ ಯೋಗಿ ಅಪ್ಪಾಜಿ ಅನ್ನೋ ಒಂದು ವರ್ಡನ್ನ ಇಟ್ಟು ಇವತ್ತು 130ರನ್ನ ನಾವು ನೋಡ್ತಾ ಇದ್ದೀವಿ. ಬಹುಶಃ ಒಂದು ಸಿದ್ಧಗಂಗಾ ಸಂಸ್ಥೆ ಮತ್ತು ಬಾಪೂಜಿ ವಿದ್ಯಾಸಂಸ್ಥೆ ಎರಡು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ವಿಶೇಷವಾಗಿ ಒಂದು ಏನು 130 ಅಡಿಯ ಬಸ್ಸನ್ನ ನಿರ್ಮಿಸಿದ್ದಾರೆ. ಅಪ್ಪಾಜಿಯನ್ನ ಒಂದು ಅಲ್ಲಿ ನೋಡೋದು ಒಂದು ವಿಶೇಷ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಕೆಲಸಗಳು ಇವತ್ತು ಬಹಳ ನಮ್ಮ ದಾವಣಗೆರೆಯಲ್ಲಿ ಸುತ್ತಮುತ್ತಲಿನ ಸಂಸ್ಥೆಗಳು, ಬಾಪೂಜಿ ಸಂಸ್ಥೆ ಆಗಿರ್ಬೋದು, ಸಾಕಷ್ಟು ಸಂಘ ಸಂಸ್ಥೆಗಳು ಇವತ್ತು ಅವ್ರನ್ನ ನೆನಪಿಟ್ಕುವಂತ ಶಕ್ತಿ ಅವರು ನಮ್ಗೆಲ್ರಿಗೂ ಮಾಡೋಗಿದ್ದಾರೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಅಂತ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ DVG1 news Davanagere.